ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಎಲ್ಲರೂ ಈ ಹಾಡನ್ನು ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಯವ್ವ ಮಾಯಿದ ಫೋನ್ ಬಂದು ನೀವು ವಾಲಾಡ್ತೀರಾ, ಅದರಲ್ಲಿ ಬಿದ್ದು ತೇಲಾಡ್ತೀರಾ, ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ, ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ, ಯವ್ವ ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ. ಮಾಯಿದ ಫೋನ್ ಬಂದು ನೀವು ವಾಲಾಡ್ತೀರಾ, ಅದ್ರಲ್ಲಿ ಬಿದ್ದು ತೇಲಾಡ್ತೀರಾ, ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ, ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ, ಯವ್ವ ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ. ಮಿಸ್ಸು ಕಾಲು ಗೀಲು ಅಂತ ಯಾರಿಗೋ ಮಿಸ್ ಕಾಲ್ ಕೊಡ್ತೀರಾ, ಮಿಸ್ಸು ಕಾಲು ಗೀಲು ಅಂತ ಯಾರಿಗೋ ಮಿಸ್ ಕಾಲ್ ಕೊಡ್ತೀರಾ, ಮಿಸ್ಸು ಕಾಲು ಮಾಡಿ ಮಾಡಿ ಒಂದಿನ ಮಿಸ್ಸೆ ಹಾಕ್ತೀರಾ, ಮಿಸ್ಸು ಕಾಲು ಮಾಡಿ ಮಾಡಿ ಒಂದಿನ ಮಿಸ್ಸೆ ಹಾಕ್ತೀರಾ, ಮಿಸ್ಸು ಆಗಿದ್ದು ನೋಡಿ ದಿನ ಕಣ್ಕಂಡು ಬಿಡ್ತೀರಾ, ಮಿಸ್ಸು ಆಗಿ ಹೋಗಿದ್ಮೇಲೆ ದಿನ ದಿನ ಕಣ್ಕಂಡು ಬಿಡ್ತೀರಾ, ಮಿಸ್ಸು ಆಗಿದ್ಮೇಲೆ ಹೋಗಿದ್ಮೇಲೆ ದಿನ ದಿನ ಕಣ್ಕಂಡು ಬಿಡ್ತೀರಾ. ಮಿಸ್ಸು ಕಾಲು ಕೊಡೋದಕ್ಕೆ ಮುಂಚೆ ಯೋಚನೆ ಮಾಡಿದ್ರೆ ಹಿಂಗೆ ಆಗುತ್ತಿತ್ತ, ಮಿಸ್ಸು ಕಾಲು ಕೊಡೋದಕ್ಕೆ ಮುಂಚೆ ಯೋಚನೆ ಮಾಡಿದ್ರೆ ಹಿಂಗೆ ಆಗುತ್ತಿತ್ತ. ಮಾಯಿದ ಫೋನ್ ಬಂದ ಮೇಲೆ ಹಿಂಗೆಲ್ಲ ಹಾಗೆ ಹೋಯ್ತಾ, ಮಾಯಿದ ಫೋನ್ ಬಂದ ಮೇಲೆ ಹಿಂಗೆಲ್ಲ ಹಾಗೆ ಹೋಯ್ತಾ. ಮಾಯಿದ ಫೋನ್ ಬಂದು ನೀವು ವಾಲಾಡ್ತೀರಾ, ಯವ್ವ ತೇಲಾಡ್ತೀರಾ, ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ, ಯವ್ವ ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ. ಕಲಿಯಕ್ಕಂತ ಕಾಲೇಜ್ಗೆ ಹೋಗಿ ಕಾಲ ಕಳೀತೀರಾ, ಕಲಿಯಕ್ಕಂತ ಕಾಲೇಜ್ಗೆ ಹೋಗಿ ಕಾಲ ಕಳೀತೀರಾ, ಕಾಲೇಜ್ ಬಿಟ್ಟ ಮೇಲೆ ಕಾರು ಗೀರು ಪಾರ್ಕು ಅಂತ ಅಲಿಯಕ್ಕೆ ಹೋಗುತ್ತೀರಾ, ಕಾಲೇಜ್ ಬಿಟ್ಟ ಮೇಲೆ ಕಾರು ಗೀರು ಪಾರ್ಕು ಅಂತ ಅಲಿಯಕ್ಕೆ ಹೋಗುತ್ತೀರಾ. ಮೋಜು ಮಸ್ತಿ ಅಂತ ನೀವು ಮಾನ ಕಳೆದುಕೊಳ್ಳುತ್ತೀರಾ, ಮೋಜು ಮಸ್ತಿ ಅಂತ ನೀವು ಮಾನ ಕಳೆದುಕೊಳ್ಳುತ್ತೀರಾ, ಮಾನ ಹೋಯಿತೆಂದು ಒಂದಿನ ಪ್ರಾಣ ಕಳೆದುಕೊಳ್ಳುತ್ತೀರಾ, ಮಾನ ಹೋಯಿತೆಂದು ಒಂದಿನ ಪ್ರಾಣ ಕಳೆದುಕೊಳ್ಳುತ್ತೀರಾ. ಹೊಟ್ಟೆ ಬಟ್ಟೆ ಹೊಟ್ಟೆ ಬಟ್ಟೆ ಕಟ್ಟಿ ತಂದೆ ತಾಯಿ ಓದಲಿ ಅಂತ ಕಾಲೇಜ್ ಕಳಿಸುತ್ತಾರಾ, ಹೊಟ್ಟೆ ಬಟ್ಟೆ ಕಟ್ಟಿ ತಂದೆ ತಾಯಿ ಓದಲಿ ಅಂತ ಕಾಲೇಜ್ ಕಳಿಸುತ್ತಾರಾ. ಮಾನ ಪ್ರಾಣ ಎರಡು ಕಳ್ಕೊಂಡು ತಂದೆ ತಾಯಿ ಕೈಗೆ ಚಿಪ್ಪು ಕೊಟ್ಟು ಹೊರಟೆ ಹೋಗುತ್ತೀರಾ, ಮಾನ ಪ್ರಾಣ ಎರಡು ಕಳ್ಕೊಂಡು ತಂದೆ ತಾಯಿ ಕೈಗೆ ಚಿಪ್ಪು ಕೊಟ್ಟು ಹೊರಟೆ ಹೋಗುತ್ತೀರಾ. ಮಾಯ್ದ ಫೋನ್ ಬಂದು ನೀವು ವಾಲಾಡ್ತೀರಾ, ಅದ್ರಲ್ಲಿ ಬಿದ್ದು ತೇಲಾಡ್ತೀರಾ, ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ, ಯವ್ವ ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ. ಮಾಯ್ದ ಫೋನ್ ಬಂದು ನೀವು ವಾಲಾಡ್ತೀರಾ, ಅದರಲ್ಲಿ ಬಿದ್ದು ತೇಲಾಡ್ತೀರಾ, ವಾಲಿ ತೇಲಿ ಜಾರಿ ಬಿದ್ದು ನರಳಾಡ್ತೀರಾ, ನೀವು ನರಳಾಡ್ತೀರಾ, ಯವ್ವ ನರಳಾಡ್ತೀರಾ, ಯವ್ವ ನರಳಾಡ್ತೀರಾ.